ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಇಂದಿರಾ ಏಕಾದಶಿ ಅಂತ ಕರೆಯಲಾಗುತ್ತೆ. ಹಾಗೆ ಇಂದಿರಾ ಏಕಾದಶಿಯು ಪಿತೃಪಕ್ಷದಲ್ಲಿ ಬೀಳೋದ್ರಿಂದ ಏಕಾದಶಿ ಶ್ರಾದ್ದ ಅಂತ ಕೂಡ ಕರೀತಾರೆ. ಎಲ್ಲ ಏಕಾದಶಿಗಳು ಕೂಡ ಬಹಳನೇ ಮಹತ್ವವನ್ನು ಹೊಂದಿರುವಂತಹ ಏಕಾದಶಿ. ಅದರಲ್ಲೂ ಈ ಬಾರಿ ಒಂದು ಆಚರಣೆ ಮಾಡುವಂತಹ ಇಂದಿರಾ ಏಕಾದಶಿ ವ್ರತವು ಕೂಡ ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಸಂಪೂರ್ಣವಾಗಿ ಇಂದಿರಾ ಏಕಾದಶಿಯ ತಿಥಿ ಮತ್ತು ಸಮಯವೇನು, ಹಾಗೆ ಇಂದಿರಾ ಏಕಾದಶಿ ದಿನದಂದು ವಿಷ್ಣುವಿನ ಯಾವ ರೂಪವನ್ನು ನಾವು ಆರಾಧನೆಯನ್ನು ಮಾಡಬೇಕಾಗತ್ತೆ, ಹಾಗೆ ಇಂದಿರಾ ಏಕಾದಶಿಯಂದು ತಪ್ಪದೆ ನಾವು ಪಠಣೆಯನ್ನು ಮಾಡಬೇಕಾದಂಥ ಮಂತ್ರ ಯಾವುದು, ಜೊತೆಗೆ ಏನು ಒಂದು ಮಹತ್ವವಿದೆ, ಏನು ಪ್ರಯೋಜನ ಇದೆ ನಾವು ಈ ಏಕಾದಶಿಯನ್ನು ಆಚರಣೆ ಮಾಡಿದ್ರೆ, ಜೊತೆಗೆ ತಪ್ಪದೆ ಕೇಳಲೇಬೇಕಾದಂತಹ ಏಕಾದಶಿಯ ವ್ರತಕಥೆ ಏನು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಇಂದಿರಾ ಏಕಾದಶಿಯ ವ್ರತವನ್ನು ಯಾಕೆ ಆಚರಣೆಯನ್ನು ಮಾಡಬೇಕು, ಹಾಗೆ ಮಹತ್ವವೇನು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಿಮಗೆ ಗೊತ್ತು, ಈಗ ಪಿತೃಪಕ್ಷ ಅಂದರೆ ಪಕ್ಷಮಾಸ ನಡೀತಿದೆ ಅಂತ ಹೇಳಿ. ಈ ಪಕ್ಷಮಾಸದಲ್ಲಿ ಬರುವಂಥ ಏಕಾದಶಿಯನ್ನು ಇಂದಿರಾ ಏಕಾದಶಿ ಅಂತ ಕರೀತಾರೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಇಂದಿರಾ ಏಕಾದಶಿಯ ಒಂದು ವ್ರತಾಚರಣೆಯನ್ನು ನಾವು ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಏನಾದರೂ ಅವ್ರಿಗೆ ಒಂದು ಸದ್ಗತಿ ಸಿಕ್ಕಿಲ್ಲ ಅಂತಂದರೆ ಅಥವಾ ಅವರಿಗೆ ಮೋಕ್ಷ ಸಿಕ್ಕಿಲ್ಲ ಅಂತಂದರೆ ಈ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡೋದ್ರಿಂದ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಹಾಗೆ ಅವರ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಏನೇ ಅಂದರೆ ನಮ್ಮ ಪಿತೃಗಳಿಗೆ ಸದ್ಗತಿಯೇ ದೊರಕದೇ ಇದ್ದಾಗ, ಅವರು ಬಳಲ್ತಿದ್ದಾಗ ಅದರ ಒಂದು ಶಾಪವೇ ನಮಗೆ ಪರಿಣಾಮವಾಗಿ ಬೀರೋದು. ಹಾಗಾಗಿ ನಾನು ಈಗಾಗಲೇ ನಿಮಗೆ ವಿಷ್ಣು ಪಾದದ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದೆ, ಪಿತೃಪಕ್ಷದ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದೆ. ಹಾಗಾಗಿ ಎಲ್ಲ ವಿಡಿಯೋಗಳು ಪಿತೃಪಕ್ಷಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳೆಲ್ಲವೂ ಕೂಡ ನನ್ನ ಚಾನೆಲ್ನಲ್ಲಿ ಈಗಾಗಲೇ ಇದೆ. ದಯವಿಟ್ಟು ಯಾರು ನೋಡಿಲ್ಲ ಒಮ್ಮೆ ನೋಡಬಹುದು. ಇಂತಹ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಈ ಇಂದಿರಾ ಏಕಾದಶಿಯ ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಒಂದು ಮೋಕ್ಷವೂ ದೊರಕುತ್ತೆ, ಜೊತೆಗೆ ನಮ್ಮಲ್ಲಿರುವಂಥ ಪಿತೃದೋಷವೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಪಿತೃಗಳು ಏನಾದರೂ ಅವರು ನರಳ್ತಿದ್ರೆ ಅವರಿಗೆ ಅದರಿಂದ ಬಿಡುಗಡೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಸಂಪೂರ್ಣವಾಗಿ ಅವರ ಆಶೀರ್ವಾದ ನಮಗೆ ಸಿಗುತ್ತೆ. ಹಾಗಾಗಿ ಯಾರು ಪಿತೃದೋಷದಿಂದ ಬಳಲ್ತಿದ್ದೀರಾ ಅಥವಾ ಪಿತೃಗಳ ಕಾರ್ಯವನ್ನು ಯಾರು ಮಾಡಲು ಆಗಿಲ್ಲ ಅಂದರೂ ಕೂಡ ನೀವು ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ನಿಮ್ಮ ಪಿತೃಗಳಿಗೆ ಸದ್ಗತಿ ದೊರಕುತ್ತೆ. ಇದೇ ಕಾರಣಕ್ಕೆ ಈ ಪಿತೃಪಕ್ಷ, ಈ ಪಕ್ಷ ಮಾಸದಲ್ಲಿ ಬಂದಿರುವಂತಹ ಇಂದಿರಾ ಏಕಾದಶಿ ವ್ರತವನ್ನು ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡಬೇಕು. ಯಾಕಂದರೆ ಯಾವುದೇ ನೀವು ವ್ರತ ಆಗಲಿ, ಈಗ ನವರಾತ್ರಿ ವ್ರತಗಳು ಬರ್ಬೋದು, ನೀವು ಉಪವಾಸ ಇರ್ತೀರಾ, ಯಾವುದೇ ಒಂದು ವ್ರತಾನುಷ್ಠಾನವನ್ನು ಕೈಗೊಂಡಾಗ ಉಪವಾಸದಲ್ಲಿ ಇರ್ಬೋದು. ಆದರೆ ಈ ಏಕಾದಶಿಯನ್ನು ಎಲ್ಲರೂ ಕೂಡ ಮಾಡಲೇಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಅದನ್ನು ಮಾಡಿದರೂ ಕೂಡ ಖಂಡಿತವಾಗ್ಲೂ ನಿಮಗೆ ಅದರ ಫಲಗಳು ಸಿಗುತ್ತೆ. ಹಾಗಾಗಿ ನೀವು ದಯವಿಟ್ಟು ಈ ಇಂದಿರಾ ಏಕಾದಶಿ ಆಚರಣೆಯನ್ನು ಮಾಡಿ, ಜೊತೆಗೆ ಮಹತ್ವವನ್ನು ತಿಳಿರಿ. ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಒಂದು ವಿಷ್ಣು ದೇವರಿಗೆ ಪೂಜೆಯನ್ನು ಮಾಡಿಕೊಳ್ಳಿ. ತಪ್ಪದೇ ನಿಮ್ಮ ಪಿತೃಗಳಿಗೆ ಮೋಕ್ಷ ದೊರಕೋಕೆ ವ್ರತಕಥೆಯನ್ನು ಕೂಡ ಕೇಳಿ. ಹಾಗಿದ್ರೆ ಸಮಯ ಏನಿದೆ, ಒಂದು ತಿಥಿಯ ಒಂದು ಸಮಯ ಏನು, ಜೊತೆಗೆ ಯಾವ ಒಂದು ದೇವರನ್ನು ಅಂದರೆ ವಿಷ್ಣುವಿನ ಯಾವ ರೂಪವನ್ನು ನಾವು ಆರಾಧನೆಯನ್ನು ಮಾಡಬೇಕು ಅಂದರೆ ಈ ಇಂದಿರಾ ಏಕಾದಶಿಯಲ್ಲಿ ಅಂತ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಂದಿರಾ ಏಕಾದಶಿಯ ತಿಥಿ ಮತ್ತು ಸಮಯವನ್ನು ನೋಡೋಣ. ಇಂದಿರಾ ಏಕಾದಶಿಯು ಶನಿವಾರ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗತ್ತೆ. ಏಕಾದಶಿ ತಿಥಿ ಆರಂಭ ಆಗೋದು ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ. ಇನ್ನು ಏಕಾದಶಿ ತಿಥಿ ಮುಕ್ತಾಯ ಆಗೋದು ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಏಕಾದಶಿ ತಿಥಿ ಅಂದರೆ ಶನಿವಾರನೇ ಮುಕ್ತಾಯ ಆಗುತ್ತೆ. ನಾವು ಏಕಾದಶಿಯ ಉಪವಾಸದ ಆಚರಣೆಯ ಒಂದು ವಿಚಾರಕ್ಕೆ ಬಂದರೆ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಅಂದರೆ ಶುಕ್ರವಾರನೇ ನಾವು ರಾತ್ರಿ ವೇಳೆ ಒಂದು ಅನ್ನವನ್ನು ಅಂದರೆ ದಶಮಿಯ ರಾತ್ರಿ ನಾವು ಅನ್ನವನ್ನು ತಿನ್ನೋ ಹಾಗಿಲ್ಲ, ಬದಲಾಗಿ ತಿಂಡಿ ರೀತಿಯಲ್ಲಿ ಏನಾದರೂ ತೆಗೆದುಕೊಳ್ಬಹುದು. ಇನ್ನು ಏಕಾದಶಿ ದಿನ ಅಂದರೆ ಇಪ್ಪತ್ತೆಂಟನೇ ತಾರೀಕು ಶನಿವಾರ ಪೂರ್ಣ ಒಂದು ಉಪವಾಸ ಇರುತ್ತೆ. ಹಾಗೆ ಉಪವಾಸದ ವಿಚಾರಕ್ಕೆ ಬಂದರೆ ನಾನೆಲ್ಲ ವಿಡಿಯೋಗಳಲ್ಲೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ನೀವು ಉಪವಾಸವನ್ನು ಮಾಡಿ. ಹಾಗೆ ಯಾರ ಕೈಲಿ ಒಂದು ಅಶಕ್ತರಿರ್ತೀರಾ ಅಥವಾ ಒಂದು ಮಾತ್ರೆಗಳನ್ನು ತೆಗೆದುಕೊಳ್ತಿರ್ತೀರಾ ಅವರು ಉಪವಾಸದ ಆಚರಣೆಯನ್ನು ಮಾಡಬೇಡಿ. ಬದಲಾಗಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೇ ನಾನು ಈ ರೀತಿ ಫಲಹಾರವನ್ನು ತೆಗೆದುಕೊಂಡು ಒಂದು ಉಪವಾಸವನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಇನ್ನು ಸಂಕಲ್ಪಕ್ಕೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ನಾನು ಈ ಒಂದು ಕೃಷ್ಣ ಪಕ್ಷದಲ್ಲಿ ಬಂದಿರುವಂಥ ಇಂದಿರಾ ಏಕಾದಶಿಯ ಒಂದು ವ್ರತಾಚರಣೆಯನ್ನು ಮಾಡ್ತಿದ್ದೀನಿ. ಇಂದಿರಾ ಏಕಾದಶಿಯ ಒಂದು ನಿಮಿತ್ತವಾಗಿ ನಾನು ನನ್ನ ಯಥಾಶಕ್ತಿ ಅನುಸಾರವಾಗಿ ಒಂದು ಉಪಹಾರವನ್ನು ಅಥವಾ ಫಲಹಾರವನ್ನು ಸೇವನೆಯನ್ನು ಮಾಡಿಕೊಂಡು ನಿನ್ನ ಒಂದು ಏಕಾದಶಿಯ ಆಚರಣೆಯನ್ನು ಮಾಡ್ತೀನಿ. ನನ್ನ ಪಿತೃಗಳಿಗೆ ಒಂದು ಸದ್ಗತಿ ದೊರಕಲಿ ಏಕಾದಶಿ ದಿನ ಆಚರಣೆ ಮಾಡೋದ್ರಿಂದ ಅಂತ ಹೇಳಿ, ಹಾಗೆ ಮೋಕ್ಷ ದೊರಕಲಿ, ಅವರು ಏನೇ ಪಾಪಕರ್ಮಗಳನ್ನು ಮಾಡಿದರೂ ಕೂಡ ಅದೆಲ್ಲವೂ ಕೂಡ ಕಳೆದು ಹೋಗಲಿ, ಹಾಗೆ ನನ್ನ ಏನೇ ಒಂದು ಪಾಪಕರ್ಮಗಳಿದ್ರೂ ಕೂಡ ನನ್ನ ಪಿತೃದೋಷಗಳಿದ್ರೂ ಕೂಡ ಅದೆಲ್ಲವೂ ಕಳೀಲಿ ಅಂತ ಹೇಳಿ ನೀವು ಏಕಾದಶಿ ಎಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ನಿಮ್ಮ ಒಂದು ಯಥಾಶಕ್ತಿ ಅನುಸಾರವಾಗಿ ಒಂದು ಪೂಜೆಯನ್ನೆಲ್ಲ ಮಾಡ್ಕೊಳ್ಬಹುದು. ತಪ್ಪದೆ ತುಪ್ಪದ ದೀಪವನ್ನು ಹಚ್ಚಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹಾಗೆ ವಿಷ್ಣು ಪಾದ ಪೂಜೆಯನ್ನು ಕೂಡ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸಾಧ್ಯ ಆದಷ್ಟು ವಿಷ್ಣು ಪಾದ ಸ್ತುತಿಯನ್ನು ಅವತ್ತಿನ ದಿನ ಅಂದರೆ ಈ ಏಕಾದಶಿ ದಿನ ತಪ್ಪದೆ ನೀವು ಹೇಳಿದ್ರೆ ಬಹಳಷ್ಟು ಲಾಭ ಇದೆ. ಹಾಗಾಗಿ ಅದರ ಲಿಂಕ್ ಬೇಕಿದ್ರೂ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ. ಆ ಸ್ತೋತ್ರವನ್ನು ಹೇಳ್ಕೊಂಡು ವಿಷ್ಣು ಪಾದ ಸ್ತುತಿ ಸ್ತೋತ್ರವನ್ನು ಹೇಳ್ಕೊಂಡು ವಿಷ್ಣುವಿಗೆ ಪೂಜೆ ಮಾಡಿದ್ರು ಕೂಡ ಬಹಳನೇ ಶ್ರೇಷ್ಠ. ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ತಪ್ಪದೆ ತುಳಸಿಯನ್ನು ಅರ್ಪಣೆಯನ್ನು ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ವಿಷ್ಣು ದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಬಹುದು. ನಂತರ ಪಾರಣೆ ಯಾವಾಗ ಅಂತ ನೋಡಿದ್ರೆ ಪಾರಣ ಸಮಯ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷದವರೆಗೂ ಕೂಡ ನೀವು ಪಾರಣೆಯನ್ನು ಮಾಡ್ಕೊಳ್ಬೋದು. ಅಂದರೆ ಬೆಳಗ್ಗೆ ಅನ್ನವನ್ನು ಅಂದರೆ ಅನ್ನದಲ್ಲಿ ಮಾಡಿದಂತಹ ಅಡುಗೆ ನೈವೇದ್ಯವನ್ನು ದೇವರಿಗೂ ತೋರಿಸಿ ನೀವು ಕೂಡ ಅಂದರೆ ಮೊದಲು ದಾನಕ್ಕೆ ಒಂದು ಕಾಗೆಗಳಿಗೆ ಆಗಿರ್ಬೋದು ಅಥವಾ ಹಸುವಿಗೆ ಆಗಿರ್ಬೋದು ಅಥವಾ ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು, ಅಥವಾ ನೀವು ಏಕಾದಶಿ ದಿನದಂದು ಯಾವುದೇ ಒಂದು ದಾನವನ್ನು ಮಾಡ್ತೀವಿ ಅಂತಂದರೆ ಆ ದಾನವನ್ನು ಎತ್ತಿಟ್ಟು ದೇವರ ಬಳಿ ಕೇಳಿಕೊಂಡು ಅದ್ರ ಮೇಲೆ ತುಳಸಿಯನ್ನು ಇಟ್ಟೆ ನೀವು ದಾನವನ್ನು ಕೂಡ ಮಾಡಬೇಕಾಗತ್ತೆ. ಹಾಗೆ ಒಂದು ದ್ವಾದಶಿ ದಿನ ಪಾರಣೆಯನ್ನು ಮಾಡುವಂಥ ಸಮಯದಲ್ಲೂ ಕೂಡ ನೀವು ನೈವೇದ್ಯಕ್ಕೆ ತುಳಸಿ ದಳವನ್ನು ಇಟ್ಟು ಕೃಷ್ಣನಿಗೆ ಪುನಃ ತುಪ್ಪದ ದೀಪವನ್ನು ಹಚ್ಚಿ ಯಥಾಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ಅನ್ನದ ಅಡುಗೆಯನ್ನು ನೈವೇದ್ಯವನ್ನು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಮೂರು ಬಾರಿ ಹೇಳಿಕೊಂಡು ಕೃಷ್ಣನಿಗೆ ಆಗಿರ್ಬೋದು ಅಥವಾ ಮಹಾವಿಷ್ಣುವಿಗೆ ಒಂದು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ ನಂತರ ನೀವು ಕೂಡ ಊಟವನ್ನು ಮಾಡಬೇಕಾಗತ್ತೆ. ಅಂದರೆ ಅನ್ನದಲ್ಲಿ ಮಾಡಿದಂತಹ ಅಡುಗೆಯನ್ನು ಮತ್ತು ಏನಾದರೂ ಸಿಹಿಯನ್ನು ಕೂಡ ಮಾಡಿಕೊಂಡ್ರು ಒಳ್ಳೆಯದು. ಅಡುಗೆ ನೈವೇದ್ಯವನ್ನು ಮಾಡಿ ನೀವು ಕೂಡ ಊಟವನ್ನು ಮಾಡಿಕೊಂಡು ಅದೇ ಸಮಯದಲ್ಲಿ ಅಂದರೆ ಎಂಟು ಗಂಟೆ ಮೂವತ್ತಾರು ನಿಮಿಷ ನಾನು ಏನು ಹೇಳಿದ್ದೀನಿ ಇದರ ಒಳಗೇನೆ ನೀವು ಪಾರಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಹಾಗಿದ್ರೆ ಏಕಾದಶಿಯ ತಿಥಿ ಸಮಯ ಮತ್ತು ಪಾರಣೆ ಸಮಯ ಏನು, ಹಾಗೆ ಸರಳವಾಗಿ ಹೇಗೆ ಪೂಜೆ ಮಾಡ್ಕೊಳ್ಳೋದು ಮತ್ತು ಪಾರಣೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಅದರ ಲಿಂಕ್ ಕೂಡ ಹಾಕಿರ್ತೀನಿ. ಪಾರಣೆಯನ್ನು ಹೇಗೆ ಮಾಡಬೇಕು ಮತ್ತು ಏಕಾದಶಿ ಪೂಜೆಗಳನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ನನ್ನ ಎಲ್ಲ ಏಕಾದಶಿ ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಪುನಃ ಆ ವಿಡಿಯೋನೇ ಹಾಕೋದು ಬೇಡ ಅಂತ ಹೇಳಿ ನಾನು ಈ ರೀತಿಯಲ್ಲಿ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಬಹಳ ಮುಖ್ಯವಾಗಿ ಇಂದಿರಾ ಏಕಾದಶಿ ಎಂದು ವಿಷ್ಣು ಭಗವಂತನ ಯಾವ ರೂಪವನ್ನು ನಾವು ಅಥವಾ ಇಂದಿರಾ ಏಕಾದಶಿಯ ಪ್ರಧಾನ ದೇವತೆ ಯಾರು ಅಂತ ನೋಡಿದ್ರೆ ಅನಂತ ಪದ್ಮನಾಭ ಸ್ವಾಮಿ. ಹಾಗಾಗಿ ಅನಂತ ಫಲಗಳನ್ನು ಕೊಡುವಂತಹ ಅನಂತ ಪದ್ಮನಾಭ ಈ ಒಂದು ಇಂದಿರಾ ಏಕಾದಶಿಯ ಪ್ರಧಾನ ದೇವತೆಯಾಗಿದ್ದಾರೆ. ನಾವು ಅನಂತ ಫಲಗಳನ್ನು ಕೊಡು ಅಂತ ಹೇಳಿ ನಮ್ಮ ಎಲ್ಲ ಒಂದು ಪಾಪಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು, ಇದೆಲ್ಲವನ್ನು ಕಳೆದು ಒಳ್ಳೆಯ ಒಂದು ನಮ್ಮ ಪಿತೃಗಳಿಗೂ ಕೂಡ ಮೋಕ್ಷವನ್ನು ಕೊಡು, ಸದ್ಗತಿಯನ್ನು ಕೊಡು ಅಂತ ಹೇಳಿ ಕೇಳಿಕೊಂಡು ಈ ಇಂದಿರಾ ಏಕಾದಶಿಯ ಸಂಪೂರ್ಣ ಫಲವನ್ನು ಕೊಡು ಅಂತ ಹೇಳಿ ನೀವು ಅನಂತ ಪದ್ಮನಾಭ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಇಂದಿರಾ ಏಕಾದಶಿಯ ಪ್ರಧಾನ ದೇವತೆ ಅನಂತ ಪದ್ಮನಾಭ ಸ್ವಾಮಿಯಾಗಿರೋದ್ರಿಂದ ಅನಂತ ಪದ್ಮನಾಭನ ಬೀಜಾಕ್ಷರಿ ಮಂತ್ರ ಓಂ ಶ್ರೀಂ ಕ್ಲೀಂ ಪದ್ಮನಾಭಾಯ ಸ್ವಾಹ ಈ ಮಂತ್ರವನ್ನು ಕೂಡ ನೀವು ನೂರ ಎಂಟು ಬಾರಿ ಒಂದು ಪಠಣೆಯನ್ನು ಮಾಡಿದ್ರು ಕೂಡ ಬಹಳ ಒಳ್ಳೆಯದು. ಜೊತೆಗೆ ಅನಂತ ಪದ್ಮನಾಭನ ಸರಳ ಸ್ತೋತ್ರ ಇದೆ. ಅನಂತನಾಥ ದೇವೇಶ ಅನಂತ ಫಲದಾಯಕ ಅನಂತಮೂರ್ತಿ ವಿಶ್ವಾತ್ಮಾನ್ ಅನಂತಾಯ ನಮೋ ನಮಃ. ಈ ಸ್ತೋತ್ರವನ್ನು ಇಪ್ಪತ್ತೇಳು ಬಾರಿ ಹೇಳ್ಬೋದು ಅಥವಾ ನೂರ ಎಂಟು ಬಾರಿ ಕೂಡ ಹೇಳ್ಕೊಳ್ಬಹುದು. ಜೊತೆಗೆ ತಪ್ಪದೇ ವಿಷ್ಣು ಸಹಸ್ರನಾಮವನ್ನು ಕೂಡ ಕೇಳಬಹುದು ಅಥವಾ ಪಠಣೆಯನ್ನು ಕೂಡ ಮಾಡಬಹುದು. ಇನ್ನು ಪಿತೃಗಳ ಮೋಕ್ಷಕ್ಕಾಗೇ ಇರುವಂಥ ಈ ಒಂದು ಏಕಾದಶಿಯಾಗಿರೋದ್ರಿಂದ ವಿಷ್ಣು ಪಾದ ಸ್ತುತಿಯನ್ನು ಕೇಳಿದ್ರೆ ಅದ್ಭುತ. ಹಾಗಾಗಿ ದಯವಿಟ್ಟು ಯಾರಲ್ಲಿ ಒಂದು ಉಚ್ಚಾರಣೆ ಬರುತ್ತೆ ಅವರು ಹೇಳ್ಕೊಡಿ, ಅಥವಾ ಯಾರಲ್ಲಿ ಉಚ್ಚಾರಣೆ ಹೇಳೋಕ್ಕೆ ಬರಲ್ಲ ಅಂದರೂ ಕೂಡ ಆ ಸ್ತೋತ್ರವನ್ನು ನೀವು ಕೇಳಬಹುದು. ಆ ಸ್ತೋತ್ರದ ಲಿಂಕನ್ನು ನಾನು ನನ್ನ ವಿಡಿಯೋ ಕೊನೆಯಲ್ಲೂ ಕೂಡ ಹಾಕಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ. ಹಾಗಾಗಿ ಸಾಧ್ಯ ಆದಷ್ಟು ವಿಷ್ಣುವಿನ ಯಾವುದೇ ನಾಮಗಳಾಗಿರ್ಬೋದು, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ, ಅಥವಾ ಓಂ ನಮೋ ನಾರಾಯಣಾಯ, ಅಥವಾ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ಈ ಮಂತ್ರವನ್ನು ಕೂಡ ನೀವು ಪಠಣೆಯನ್ನು ಮಾಡ್ಕೊಳ್ಬೋದು. ಇನ್ನು ಮುಖ್ಯವಾಗಿ ಬರೋದು ವ್ರತಕಥೆ. ಯಾಕಂದರೆ ಎಲ್ಲ ಏಕಾದಶಿಗಳಲ್ಲೂ ಕೂಡ ವ್ರತಕಥೆಗೆ ಬಹಳಷ್ಟು ಮಹತ್ವವಿದೆ. ಎಲ್ಲರೂ ಏಕಾದಶಿ ಆಚರಣೆಯನ್ನು ಮಾಡ್ತೀರಾ, ಸ್ತೋತ್ರಗಳನ್ನು ಹೇಳ್ಕೊತೀರಾ, ಆದರೆ ಏಕಾದಶಿಯ ವ್ರತಕಥೆಗಳನ್ನು ಕೇಳೋಲ್ಲ. ಯಾಕಂದರೆ ಏಕಾದಶಿಯ ಆಚರಣೆಗೆ ಎಷ್ಟು ಮಹತ್ವವಿದೆ ಅಷ್ಟೇ ಒಂದು ಮಹತ್ವ ಏಕಾದಶಿಯ ವ್ರತಕಥೆಗೂ ಕೂಡ ಇದೆ. ಹಾಗಾಗಿ ಎಲ್ಲರೂ ಒಂದು ಏಕಾದಶಿಯ ಪೂರ್ಣ ಫಲ ನಿಮಗೆ ದೊರಕಬೇಕು ಅಂದರೆ ತಪ್ಪದೇ ಆ ಏಕಾದಶಿಯ ಮಹತ್ವದ ಒಂದು ವ್ರತಕಥೆಯನ್ನು ಕೂಡ ಕೇಳಬೇಕು. ಹಾಗಿದ್ರೆ ಇಂದಿರಾ ಏಕಾದಶಿಯ ವ್ರತಕಥೆ ಏನು ಎಂಬುದರ ಮಾಹಿತಿಯನ್ನು ನಾವೀಗ ನೋಡೋಣ. ದಂತಕಥೆಯ ಪ್ರಕಾರ ಯುಧಿಷ್ಠಿರನು ಶ್ರೀಕೃಷ್ಣನ ಹತ್ರ ಈ ಏಕಾದಶಿಯ ಒಂದು ಭಾದ್ರಪದ ಕೃಷ್ಣ ಏಕಾದಶಿಯ ಹೆಸರೇನು, ಅದರ ಒಂದು ವಿಧಾನ ಮತ್ತು ಫಲಿತಾಂಶ ಏನು, ಎಲ್ಲದರ ಮಾಹಿತಿಯನ್ನು ನನಗೆ ತಿಳಿಸ್ಕೊಡು ಅಂಥೇಳಿ ಶ್ರೀಕೃಷ್ಣನನ್ನು ಯುಧಿಷ್ಠಿರನು ಕೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಈ ಏಕಾದಶಿ ಹೆಸರು ಇಂದಿರಾ ಏಕಾದಶಿ ಎನ್ನುತ್ತಾ ಆ ವ್ರತದ ಮಹಿಮೆಯನ್ನು ತಿಳಿಸ್ತಾ ಹೋಗ್ತಾರೆ. ಈ ಇಂದಿರಾ ಏಕಾದಶಿಯು ಪಾಪಗಳನ್ನು ನಾಶ ಮಾಡುತ್ತದೆ ಮತ್ತು ನಮ್ಮ ಪೂರ್ವಜರನ್ನು ಅವನತಿಯಿಂದ ಮುಕ್ತಗೊಳಿಸುತ್ತದೆ. ಹೇ ರಾಜನೇ, ಈ ವ್ರತಕಥೆಯನ್ನು ಎಚ್ಚರಿಕೆಯಿಂದ ಆಲಿಸು ಅಂತ ಹೇಳ್ತಾರೆ. ಇಂದಿರಾ ಏಕಾದಶಿ ವ್ರತಕಥೆಯನ್ನು ಕೇಳೋದ್ರಿಂದ ವಾಯಪೇಯ ಯಜ್ಞದ ಫಲಪ್ರಾಪ್ತಿಯಾಗುತ್ತದೆ ಅಂತ ಕೂಡ ತಿಳಿಸ್ತಾರೆ. ಪುರಾತನ ಕಾಲದಲ್ಲಿ ಸತ್ಯಯುಗದ ಕಾಲದಲ್ಲಿ ಮಹಿಷ್ಮತಿ ಎಂಬ ನಗರದಲ್ಲಿ ಇಂದ್ರಸೇನನೆಂಬ ರಾಜನು ತನ್ನ ಪ್ರಜೆಗಳನ್ನು ನ್ಯಾಯಯುತವಾಗಿ ಅನುಸರಿಸುವ ಮೂಲಕ ಇಡೀ ರಾಜ್ಯವನ್ನು ಸಂತೋಷದಿಂದ ಆಳ್ವಿಕೆಯನ್ನು ಮಾಡ್ತಿದ್ದ. ಆ ರಾಜನು ತನ್ನ ಕುಟುಂಬದಲ್ಲಿ ಮಗ, ಮೊಮ್ಮಗ ಮತ್ತು ಸಂಪತ್ತು ಎಲ್ಲವನ್ನ ಕೂಡ ಹೊಂದಿದ್ದನು ಮತ್ತು ವಿಷ್ಣುವಿನ ಮಹಾನ್ ಭಕ್ತನು ಕೂಡ ಆಗಿದ್ದನು. ಒಂದು ದಿನ ರಾಜನು ತನ್ನ ಸಭೆಯಲ್ಲಿ ಸಂತೋಷದಿಂದ ಕುಳಿತಿದ್ದಾಗ ಮಹರ್ಷಿ ನಾರದರು ಆಕಾಶದಿಂದ ಇಳಿದು ಆತನ ಸಭೆಗೆ ಬರ್ತಾರೆ. ಅವರನ್ನು ನೋಡಿದಂತಹ ರಾಜನು ಎದ್ದು ನಿಂತು ನಾರದ ಮಹರ್ಷಿಗಳಿಗೆ ಕ್ರಮಬದ್ಧವಾಗಿ ಸ್ವಾಗತವನ್ನು ಕೋರ್ತಾನೆ. ಇದನ್ನು ನೋಡಿದಂತಹ ಮಹರ್ಷಿಯು ಸಂತೋಷದಿಂದ ಕುಳಿತು ರಾಜನಿಗೆ ಕೇಳ್ತಾರೆ, ಓ ರಾಜನೇ, ನಿನ್ನ ಏಳು ಅಂಗಗಳು ಕೂಡ ಉತ್ತಮ ಕಾರ್ಯನಿರ್ವಹಿಸುತ್ತಿವೆಯಾ? ನಿನ್ನ ಬುದ್ಧಿಯು ಧರ್ಮದಲ್ಲಿ ಹಾಗೆ ನಿನ್ನ ಮನಸ್ಸು ವಿಷ್ಣು ಭಕ್ತಿಯಲ್ಲಿ ಉಳಿದುಕೊಂಡಿದೆಯಾ ಅಂತ ಕೇಳ್ತಾರೆ. ನಾರದ ಮಹರ್ಷಿಯ ಈ ವಿಷಯಗಳೆಲ್ಲವನ್ನ ಕೇಳಿದಂತಹ ರಾಜನು ಹೇಳ್ತಾನೆ, ಹೌದು ಮಹರ್ಷಿಗಳೇ, ನಿಮ್ಮ ಕೃಪೆಯಿಂದ ಎಲ್ಲರೂ ಹಾಗೆ ನನ್ನ ರಾಜ್ಯದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಮತ್ತು ಯಾಗ ವಿಧಿ ಎಲ್ಲವೂ ಕೂಡ ಮಾಡಲಾಗುತ್ತಿದೆ ಅಂತ ಹೇಳ್ತಾರೆ. ದಯವಿಟ್ಟು ನಿಮ್ಮ ಆಗಮನದ ಒಂದು ಕಾರಣವನ್ನು ತಿಳಿಸಿ ಅಂತ ಕೇಳಿಕೊಳ್ತಾನೆ.
ಆಗ ನಾರದ ಋಷಿಯು ಹೇಳಲು ಆರಂಭಿಸ್ತಾರೆ, ಓ ರಾಜ, ನೀನು ನನ್ನ ಈ ಮಾತುಗಳನ್ನು ಕೇಳಿ ಆಶ್ಚರ್ಯಕ್ಕೆ ಒಳಗಾಗುವೆ ಅಂತ ಹೇಳ್ತಾರೆ. ಒಮ್ಮೆ ನಾನು ಬ್ರಹ್ಮಲೋಕದಿಂದ ಯಮಲೋಕಕ್ಕೆ ಹೋದೆ. ಅಲ್ಲಿ ನಾನು ಯಮರಾಜನನ್ನ ಗೌರವದಿಂದ ಪೂಜಿಸಿದೆ ಮತ್ತು ನೀತಿವಂತ ಹಾಗೂ ಸತ್ಯವಂತನಾದಂತಹ ಯಮರಾಜನನ್ನ ಸ್ತುತಿಸಿದೆ. ಅದೇ ಯಮರಾಜನ ಸಭೆಯಲ್ಲಿ ಒಬ್ಬ ಮಹಾನ್ ವಿದ್ವಾಂಸ ಮತ್ತು ದೈವಭಕ್ತರು ಆದ ವ್ಯಕ್ತಿಯೋರ್ವನನ್ನು ನೋಡಿದೆ. ಅವರು ನನಗೆ ನೀನು ಆತನ ಮಗನೆಂಬುದನ್ನು ತಿಳಿಸಿದರು. ಅವರು ನಿಮಗೆ ಹೇಳಲು ಸಂದೇಶವನ್ನು ಕೂಡ ನೀಡಿದ್ದಾರೆ. ಅದನ್ನು ಹೇಳಲೆಂದೇ ನಾನು ಇಲ್ಲಿಗೆ ಬಂದಿರುವೆ ಅಂತ ಹೇಳ್ತಾರೆ. ಅವರು ತಿಳಿಸಿದಂತಹ ಸಂದೇಶದಲ್ಲಿ ಏನಿತ್ತು ಅಂದರೆ, ನನ್ನ ಹಿಂದಿನ ಜನ್ಮದಲ್ಲಿ ಕೆಲವು ತೊಂದರೆಗಳಿಂದಾಗಿ ನಾನು ಯಮರಾಜನ ಬಳಿಯೇ ವಾಸಿಸುತ್ತಿದ್ದೇನೆ. ಆದ್ದರಿಂದ ಓ ಮಗನೇ, ನೀನು ನನ್ನ ಸಲುವಾಗಿ ಭಾದ್ರಪದ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷದ ಒಂದು ಇಂದಿರಾ ಏಕಾದಶಿಯಂದು ಉಪವಾಸವನ್ನು ಮಾಡಿದರೆ ನಾನು ಸ್ವರ್ಗವನ್ನು ಪಡೆಯಬಲ್ಲೆ ಅಂತ ನಿಮ್ಮ ತಂದೆ ಹೇಳಿದ್ದಾರೆ ನನಗೆ ಅಂತ ಹೇಳ್ತಾರೆ. ಇದನ್ನು ಕೇಳಿದಂತಹ ರಾಜನು, ಓ ನಾರದ ಮಹರ್ಷಿಗಳೇ, ನೀವು ಈ ಉಪವಾಸದ ವಿಧಾನವನ್ನು ನನಗೆ ಹೇಳಿ ಅಂತ ಕೇಳಲಾರಂಭಿಸ್ತಾನೆ. ಆಗ ನಾರದರು ರಾಜನನ್ನ ಕುರಿತು ಭಾದ್ರಪದ ತಿಂಗಳ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನ ಬಹಳ ನಿಯಮ ನಿಷ್ಠೆಯಿಂದ ಸಂಕಲ್ಪವನ್ನು ಮಾಡಿ, ನಾನು ಇಂದು ಎಲ್ಲ ಸಂತೋಷಗಳನ್ನು ತೊರೆದು ಏಕಾದಶಿಯ ಒಂದು ಉಪವಾಸವನ್ನು ಮಾಡುತ್ತೇನೆ ಅಂತ ಸಂಕಲ್ಪವನ್ನು ಮಾಡಿ, ಪುನಃ ಮಧ್ಯಾಹ್ನ ನದಿಗೆ ಹೋಗಿ ಸ್ನಾನವನ್ನು ಮಾಡಿ, ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಿ ಮತ್ತು ಆ ದಿನದಲ್ಲಿ ಒಂದು ಬಾರಿ ಮಾತ್ರ ನೀನು ಆಹಾರವನ್ನು ತೆಗೆದುಕೊಂಡು ಸಾಲಿಗ್ರಾಮ ವಿಗ್ರಹದ ಮುಂದೆ ವಿದ್ಯುಕ್ತ ಶ್ರಾದ್ದವನ್ನು ಮಾಡಿ, ನಂತರ ಅರ್ಹ ಬ್ರಾಹ್ಮಣರಿಗೆ ಫಲಹಾರವನ್ನು ಅರ್ಪಿಸಿ ಮತ್ತು ದಕ್ಷಿಣೆಯನ್ನು ನೀಡಿ, ಪೂರ್ವಜರ ಶ್ರಾದ್ದದಿಂದ ಉಳಿದಂತಹ ಒಂದು ಪದಾರ್ಥಗಳನ್ನು ಹಸುವಿಗೆ ನೀಡಿ, ವಿಷ್ಣು ಪರಮಾತ್ಮನನ್ನು ಧೂಪ ದೀಪ ನೈವೇದ್ಯದಿಂದ ಪೂಜಿಸಿ, ರಾತ್ರಿ ದೇವರ ಬಳಿ ಕುಳಿತು ಜಾಗರಣೆಯನ್ನು ಮಾಡಿ, ನಂತರ ದ್ವಾದಶಿಯ ದಿನ ಬೆಳಗ್ಗೆ ಭಗವಂತನನ್ನು ಪೂಜಿಸಿದ ನಂತರ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಿ, ನಿಮ್ಮ ಸಹೋದರ ಸಹೋದರಿ, ಪತ್ನಿ ಮತ್ತು ಮಗನ ಜೊತೆಯಲ್ಲಿ ನೀನು ಕೂಡ ಒಂದು ಊಟವನ್ನು ಮಾಡಬೇಕು. ಈ ವಿಧಾನದಿಂದ ನೀವು ಸೋಮಾರಿತನವಿಲ್ಲದೆ ಈ ಒಂದು ಏಕಾದಶಿ ಉಪವಾಸವನ್ನು ಮಾಡಿದರೆ ನಿಮ್ಮ ತಂದೆ ಖಂಡಿತವಾಗಿಯೂ ಸ್ವರ್ಗಕ್ಕೆ ಹೋಗುತ್ತಾರೆ. ಇದನ್ನು ಹೇಳುತ್ತಾ ನಾರದರು ಕಣ್ಮರೆಯಾಗ್ತಾರೆ. ನಾರದರ ಮಾತಿನಂತೆ ರಾಜನು ತನ್ನ ಕುಟುಂಬದ ಜೊತೆಗೂಡಿ ಇಂದಿರಾ ಏಕಾದಶಿ ಉಪವಾಸದ ಆಚರಣೆಯನ್ನ ಮಾಡ್ತಾನೆ. ಆಕಾಶದಿಂದ ಹೂಗಳ ಮಳೆ ಸುರಿಯುತ್ತೆ ಮತ್ತು ರಾಜನ ತಂದೆ ಗರುಡನ ಮೇಲೆ ಹತ್ತಿ ವಿಷ್ಣು ಲೋಕಕ್ಕೆ ಹೋಗ್ತಾರೆ. ಓ ಯುಧಿಷ್ಠಿರ, ಇದೇ ಇಂದಿರಾ ಏಕಾದಶಿಯ ವ್ರತಕಥೆ ಎಂದು ಭಗವಾನ್ ಕೃಷ್ಣ ವಿವರಿಸ್ತಾರೆ. ಹಾಗಿದ್ರೆ ವ್ರತಕಥೆಯಲ್ಲೂ ತಿಳಿಸಿದ ರೀತಿಯಲ್ಲಿ ಯಾರು ಈ ಇಂದಿರಾ ಏಕಾದಶಿಯ ವ್ರತಾಚರಣೆಯನ್ನು ಮಾಡ್ತಾರೆ ಅವರ ಪಿತೃಗಳಿಗೆ ಮೋಕ್ಷ ದೊರಕುತ್ತೆ, ಹಾಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಪಕ್ಷಮಾಸದಲ್ಲಿ ನೀವು ಕೂಡ ನಿಮ್ಮ ಹಿರಿಯರ ಹೆಸರೇಳಿ ಮತ್ತು ವಿಷ್ಣು ಭಗವಂತನಿಗೆ ಈ ಪಿತೃಪಕ್ಷದ ಮಾಸದಲ್ಲಿ ಇಂದಿರಾ ಏಕಾದಶಿಯ ಉಪವಾಸದ ಆಚರಣೆಯನ್ನು ಮಾಡಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಹಾಗಾಗಿ ತಪ್ಪದೇ ಎಲ್ಲರೂ ಕೂಡ ಶನಿವಾರ ಇಪ್ಪತ್ತೆಂಟನೇ ತಾರೀಕು ಇಂದಿರಾ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.